ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿಯಾಡು. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿಯಾಡು. ಹಗಲಿರಲಿ ಇರುಳಿರಲಿ, ನೀನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ. ನಿನ್ನ ಈ ತುಂಬ ಪ್ರೀತಿನೂ ನನ್ನ ಕಣ್ಣಾಡಂತೆ ಕಾಯುವೆನು. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿಯಾಡು. ಗಗನದ ಸೂರ್ಯ ಮಣಿ ಮೇಲೆ, ನೀ ನನ್ನ ಸೂರ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ. ಗಾಳಿ ಗಾಳಿ ತಂಪು ಗಾಳಿ ಊರು ತುಂಬ ಇದೆಯೋ, ನಿನ್ನ ಹೆಸರು ಗಾಳಿಯ ಒಂದೇ ನನ್ನ ಉಸಿರಲ್ಲಿದೆಯೋ. ನಮ್ಮ ಪ್ರೀತಿ ಬೆಳಗು ಇತಿಹಾಸ ನಿನ್ನ ಸಹಚರವೇ, ಚೈತ್ರ ಅಲ್ಲಿ ನನ್ನ ಇಂಚರ ಅಮ್ಮರ. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿಯಾಡು. ಚೆಲುವೆ ನಿನ್ನ ಮುಗುಳು ನಗೆ, ಹಗಲೆಲ್ಲ ಶಶಿಯು ಬೇಡುವೆನು. ರಸಿಕನೆ ನಿನ್ನ ರಸಿಕತೆಗೆ, ಮದನನು ಮರುಗಿ ಸೊರಗುವನು. ತಾಯಿ ತಂದೆ ಎಲ್ಲ ನೀನೆ, ಯಾಕೆ ಬೇರೆ ನಂಟು, ಸಾಕು ಎಲ್ಲ ಸಿರಿಗಳ ಮೀರು ನಿನ್ನ ಪ್ರೀತಿ ಗಂಟು. ಜಗವೆಲ್ಲ ಮಾದರಿ ಈ ಪ್ರೇಮಕ್ಕೆ, ನನ್ನ ಎದೆಯೊಳಗೆ ದನಿ ನೀನೆ, ನಿನ್ನ ಸಹಚರಣಿ ನಾನೇ. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ಹಗಲಿರಲಿ ಇರಲಿ ನಿನ್ನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ. ನಿನ್ನ ಈ ತುಂಬ ಪ್ರೀತಿಯನ್ನು ಕಣ್ಣುಗಾಡೆಂತ ಕಾಯುವೆನು. ನಿನ್ನ ಈ ತುಂಬ ಪ್ರೀತಿ ನನ್ನ ಕಣ್ಣು ಆಡೆಂತ ಕಾಯುವೆನು. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. ತುಂತುರು ಅಲ್ಲಿ ನೀರಾಡು, ಕಂಪನ ಇಲ್ಲಿ ಪ್ರೀತಿ ಹಾಡು. Chitra Amruthavarshini, singer K H Chitra ಅವರು madam. Thank you so much, bye.